ಇವತ್ತಿನವರೆಗೂ ಜೊತೆಗೆ ನಿಂತು ಕನ್ನಡಿಗರಿಗೆ ಸಿನಿಮಾವನ್ನ ತಲುಪಿಸಿ, ನಮ್ಮ ಕನ್ನಡಿಗರು ಈ ಸಿನಿಮಾವನ್ನ ಗೆಲ್ಲಿಸಿ ಇವತ್ತು ಒಂಬತ್ತು ಸೆಂಟರ್ ಅಲ್ಲಿ ಐವತ್ತು ದಿನಗಳನ್ನ ಪೂರೈಸಿರುವಂತಹ ಹೆಗ್ಗಳಿಕೆಗೆ ಪಪ್ಪಿ ಸಿನಿಮಾ ಪಾತ್ರವಾಗಿದೆ. ಒಂದು ಸಿನಿಮಾ ಬಹುಶಃ ನಿರೀಕ್ಷೆಗೂ ಮೀರಿದ ಸಕ್ಸಸ್. ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ ತನ್ನ ಸಿನಿಮಾ ಖಂಡಿತ ಇಷ್ಟು ಓಡ್ಬೇಕು ಅನ್ನೋ ಆಸೆ ಒಂದ್ ಕಡೆ ಇರುತ್ತೆ, ಬಟ್ ಇಷ್ಟೊಂದು ಕೈ ಹಿಡಿತಾರೆ ಅನ್ನುವಂತ ಒಂದು ಪಾಸಿಟಿವ್ ವೈಬ್ ಇದೆಯಲ್ಲ, ಅದು ನಮ್ಮ ಆಯುಷ್ ಮಲ್ಲಿ ಸರ್ ಅವ್ರಿಗೆ ಬಹುಶಃ ಬಹಳ ಖುಷಿ ತಂದಿದೆ ಅಂತಂದ್ರೆ ತಪ್ಪಾಗಲ್ಲ. ಕರಡಿ ಕಳೆದ ಎರಡು ತಿಂಗಳಿಂದ ನೋಡಿ ಎರಡು ಮಕ್ಳು ಇದಾರಲ್ಲ ಹೀರೋಗಳು, ಆಕ್ಚುಲಿ ಅವ್ರದೇ ಕ್ವಾಟ್ಲೆ ಅಷ್ಟಿಷ್ಟಲ್ಲ, ಎಷ್ಟು ಕ್ವಾಟ್ಲೆ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಕನ್ನಡಿಗರು ಪ್ರೀತಿಯಿಂದ ಅಪ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರನ್ನ ಕೂಡ ಚಿತ್ರತಂಡದವ್ರನ್ನ ಎಲ್ಲರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ಈ ಯಶಸ್ಸಿಗೆ ಕಾರಣವಾಗಿರುವಂತಹ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಹೇಳ್ತಾ, ಒಂದು ಸಿನಿಮಾ ಐವತ್ತು ದಿನಗಳನ್ನ ಪೂರೈಸಿರುವುದು ಖಂಡಿತವಾಗ್ಲೂ ಹಲವಾರು ಚಿತ್ರಗಳಲ್ಲಿ ನಾವು ನೋಡಿದೀವಿ. ಆದ್ರೆ ಪಪ್ಪಿ ಸಿನಿಮಾ ಯಾಕೆ ವಿಶೇಷ ಅಂತಂದ್ರೆ, ಬಹುಶಃ ಪ್ರೆಸ್ ಮೀಟ್ ಅಲ್ಲಿ ಮೊದಲನೇ ಬಾರಿ ಧ್ರುವ ಸರ್ಜಾ ಸರ್ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿರೋದ್ರಿಂದ ಅವ್ರು ಬಂದಿದ್ರು. ಅವಾಗ ಸರ್ ಹೇಳಿದ್ರು, ಒಂದು ನೋವಿದೆ ನನಗೆ ಈ ಸಿನಿಮಾದ ಬಗ್ಗೆ, ಯಾಕೆ ಅಂತಂದ್ರೆ ಇದನ್ನ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಏನು ಸ್ಕ್ರೀನಿಂಗ್ ಮಾಡ್ಬೇಕು ಅಂತ ಕೇಳ್ಕೊಂಡಾಗ ಈ ಸಿನಿಮಾದ ಬಗ್ಗೆ ರಿವ್ಯೂ ಅಷ್ಟು ಚೆನ್ನಾಗಿ ಬಂದಿರ್ಲಿಲ್ಲ. ಏನು ಅಂತಂದ್ರೆ ಆ ಲೈನನ್ನೇ ನಾನು ಹೇಳ್ಬಿಡ್ತೀನಿ, ಈ ಸಿನಿಮಾ ಚೆನ್ನಾಗಿಲ್ಲ, ಮಕ್ಕಳ ಅಭಿನಯ ಚೆನ್ನಾಗಿಲ್ಲ, ನಿರ್ದೇಶನದಲ್ಲಿ ಮೆಚುರಿಟಿ ಇಲ್ಲ, ಅನ್ಫಿಟ್ ಫಾರ್ the festival ಅನ್ನುವಂತ ಒಂದು ರಿವ್ಯೂ ಬಂದಿತ್ತು. ಆ ಸಿನಿಮಾ ಇವತ್ತು ಐವತ್ತು ದಿನಗಳನ್ನ ಪೂರೈಸಿದೆ ಅಂದ್ರೆ ಬಹುಶಃ ಇದಕ್ಕಿಂತ ಮೀರಿದ ಯಶಸ್ಸು ಬೇರೆ ಏನೂ ಇಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಸಿನಿಮಾದ ಕುರಿತಾಗಿ ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಒಂದಷ್ಟು ಮಾತನಾಡಿದ್ದಾರೆ, ಅದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನ ಫಸ್ಟ್ ನಾವು ನೋಡ್ಕೊಂಡ್ ಬರೋಣ. ಆಗಿದೆ ಸರಿ, ಬಟ್ ಕೆಲವು ಸಿನಿಮಾಗಳನ್ನ ನಾವು ಮತ್ತೆ ಮತ್ತೆ ನೋಡ್ತೀವಿ, ಯೂಟ್ಯೂಬ್ ಅಲ್ಲಿ ಇರ್ಬೋದು, ಓ ಟಿ ಟಿ ಪ್ಲಾಟ್ಫಾರ್ಮ್ಗಳಲ್ಲಿ. ಹಾಗೆ ಒಂದು ಸಿಹಿ ಸುದ್ದಿ ಅಂತಂದ್ರೆ ನಮ್ಮ ಪಪ್ಪಿ ಸಿನಿಮಾ ಕೂಡ ಅಮೆಜಾನ್ ಪ್ರೈಮ್ ಅಲ್ಲಿ ಸ್ಕ್ರೀನಿಂಗ್ ಆಗ್ತಿದೆ. ಸೊ ಬಟ್ ಏನಂದ್ರೆ ಅದು ಡೇಟ್ ಏನಂತ ಸರ್ ಹೇಳ್ತಾರೆ, ಯಾವ ಡೇಟ್ ಅಂತ, ಬಹುಶಃ ಈ ಮುಂಬರುವ ವಾರದಲ್ಲಿ ಇರ್ಬೋದು. ಸೊ ಈ ಒಂದು ಸಿನಿಮಾದ ಸಕ್ಸಸ್ಗೆ ಕಾರಣಕರ್ತರಾಗಿರುವಂತಹ ಟೆಕ್ನಿಷಿಯನ್ ಇರ್ಬೋದು ಅಥವಾ ಕಲಾವಿದರಿರ್ಬೋದು, ಅವರನ್ನ ಇದೀಗ ನಾವು ನೆನೆಸ್ಕೊಳ್ಳೇಬೇಕಾಗತ್ತೆ. ಸೊ ಅವರಿಗೆ ಗೌರವ ಸಮರ್ಪಣೆಗಾಗಿ ನಾವು ಮೊದಲನೇದಾಗಿ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಆಗಿರುವಂತಹ ಕೆ ಆರ್ ಜಿ ಸ್ಟುಡಿಯೋಸ್ ಕಡೆಯಿಂದ ಯೋಗಿ ಸರ್ ಇದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು. ಡೈರೆಕ್ಟರ್ ಆಯುಷ್ ಮಲ್ಲಿ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ. ಹಾಗೆ ಪ್ರೊಡ್ಯೂಸರ್ ಅಂದಪ್ಪ ಸಂಕನೂರ್ ಸರ್, ಹಾಗೆ ಸಂಚನಾ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಅವರಿಗೆ ನೆನಪಿನ ಕಾಣಿಕೆಯನ್ನ ಪಪ್ಪಿ ಚಿತ್ರತಂಡ ಪರವಾಗಿ ನಿರ್ದೇಶಕರು ಯೋಗಿ ಸರ್ಗೆ ನೀಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಮೊಬೈಲ್ ಒಂಚೂರು ಡೌನ್ ಮಾಡ್ರಿ.
ಈ ಸಪೋರ್ಟ್ ಹೀಗೆ ಇರಲಿಕ್ಕೆ ಆರ್ ಜಿ ಸ್ಟುಡಿಯೋಸ್ ಕಡೆಯಿಂದ ಸರ್ ಧನ್ಯವಾದಗಳು. ಹಾಗೆ ನಂತರದಲ್ಲಿ ಓಕೆ ಹಾ ಸರಿ ನಂತರದಲ್ಲಿ ಹಾ ನೀವಿಬ್ರು ಟೆಕ್ನಿಷಿಯನ್ಸ್ ಇಬ್ರು ಸುರೇಶ್ ಬಾಬು ಸರ್ ಚಿತ್ರದ ಡಿ ಒ ಪಿ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್ ಕಶ್ಯಪ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಹಾಗೆ ನಂತರದಲ್ಲಿ ಸಿನಿಮಾದ ಎಡಿಟರ್ ಎನ್ ಎಂ ವಿಶ್ವ ಅವರು. ಸಿನಿಮಾದ ವಿ ಎಫ್ ಎಕ್ಸ್ ಕೆಲಸ ಮಾಡಿರುವಂತಹ ಪ್ರವೀಣ್ ಲಕ್ಷ ಅವರು. ಪ್ರಣವ್ ಸೂರ್ಯ ಪ್ರಣವ್ ಸೂರ್ಯ ಅವರು. ಹಾಗೆ music partner A two music. ಹಾಗೆ ಸಿಂಗರ್ ನಿಂಗಪ್ಪ ದೋಣಿಯವರು. ಅದ್ಭುತವಾದಂತಹ ಜನಪದ ಕಲಾವಿದರು, ಧನ್ಯವಾದಗಳು. ನಿಮಗೂ ಕೂಡ ಒಳ್ಳೇದಾಗಲಿ, ಆಲ್ the very best. ಹಾಗೆ ಸಿನಿಮಾದ ನಿರ್ದೇಶಕರು ಆಯುಷ್ ಮಲ್ಲಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ರಿಜೆಕ್ಟ್ ಆದಂತ ಒಂದು ಸಿನಿಮಾ ಐವತ್ತು ದಿನಗಳನ್ನ ಪೂರೈಸುತ್ತೆ ಅಂದ್ರೆ ಅದು ಅವರ ನಿರ್ದೇಶನಕ್ಕಿರುವ ತಾಕತ್ತು. Congratulations once again Ayush Malli sir. ಹಾಗೆ ಈ ಒಂದು ಸಿನಿಮಾ ಈಗ ಐವತ್ತು ದಿನ ಪೂರೈಸಿದೆ, ಆದ್ರೆ ಇನಿಷಿಯಲ್ ಡೇಸ್ ಅಲ್ಲಿ ಈ ಸಿನಿಮಾವನ್ನ ನಂಬಿ ಪ್ರೊಡ್ಯೂಸ್ ಮಾಡಿದಂತಹ ಅಂದಪ್ಪ ಸಂಕನೂರ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಸಿನಿಮಾದ ಪಿ ಆರ್ ಒ ಹರೀಶ್ ಅರಸು ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಈಗ ಮುಖ್ಯವಾಗಿ ಸಿನಿಮಾದ ಕಲಾವಿದರು, ನಮ್ಮ ಹೀರೋಗಳು, ಅವ್ರನ್ನ ಕರಿಬೇಕು. ಎಸ್, jagadeesh ಅವರು ಹಾಗೆ Adithya. ಆಕ್ಚುಲಿ ನೀವೊಂದು ಮಾತು ಹೇಳ್ಬೇಕು, ಹೇಗನ್ಸ್ತು ಏನು ಅಂತ. ಅದನ್ನ ಕೊಡಿ ಸರ್.
ಏ ಮೊಬೈಲ್ ಸ್ವಲ್ಪ ಡೌನ್ ಮಾಡಕ್ಕೆ ಹೇಳ್ರ.
ಬರ್ತಾರೆ ಸರ್ ನೆಕ್ಸ್ಟ್ ಇವ್ರು ಒಂದ್ಸತಿ.
ಏ ಸ್ವಲ್ಪ ಮೊಬೈಲ್ ಡೌನ್ ಮಾಡ್ರಪ್ಪ, ಮೊಬೈಲ್ ಡೌನ್ ಮಾಡ್ರಿ.
ಮೇಲಿದ್ಕೊಂಡೇ ಕಿರ್ಚ್ತಿದ್ರು, ನಂಗಂದ್ರೆ ಕೆಳಗಿರೋರು.
ಹೆಂಗ ಅನ್ಸಕತ್ತೈತ್ರಿ ನಿಮ್ಗೆ?
ಆ, ಅಲ್ಲ ಅಲ್ಲ ಅಲ್ಲ, ನಾನ್ ನಿಮಗ್ ಕೇಳಿದ್ ಹೆಂಗ್ ಅನ್ಸಕತ್ತೈತಿ ಅಂತ, ನಿಮ್ಗೆ ಹೆಂಗ್ ಅನ್ಸ್ತಿದೆ ಅಂತ.
ನಮ್ಗೆ ಭಾಳ ಚಲೋ ಅನ್ಸತ್ತೆ, ನಮಗೆ ತುಂಬಾ ಖುಷಿ ಆಗೈತೆ.
ಆ, ನಿಮ್ಗೆ ಹೌದಾ? ಈಗ ಫುಲ್ ನೆಕ್ಸ್ಟ್ ಯಾವ ಸಿನಿಮಾ ಮಾಡ್ಬೇಕಂತಿದ್ದೀರಾ, ಏನ್ ಕತೆ? ನಿಮ್ಮ ಮಾವ ತಾನೇ ಅವರು ಡೈರೆಕ್ಟರ್ ಆಯುಷ್ ಸರ್.
ಅಲ್ಲೇ ಅದ.
ಇವತ್ತು ಊಟ ಕೊಟ್ರಾ?
ಹ್ಞೂ
ಇಲ್ಲ ಸರ್, ಇವತ್ತು ನಿಜ ಬೈಕಂತಿದ್ರೆ ಬಾರ್ಲೇ ಹಸುವಾಗೈತಿ ಹೋಗೋಣ ಅಂತ. ಈಗ ಹೇಳಿ, ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ದೀರಾ? ಸಿನಿಮಾ ಮಾಡ್ಬೇಕಾ?
ಹ್ಞೂ
ಹೌದಾ? ಅಲ್ಲಿ ನೋಡಿ, ಸ್ಕೂಲಿಗೆ ಹೋಗ್ತಿದ್ದೀರಾ?
ಹ್ಞೂ ರೀ.
ಆಕ್ಚುಲಿ ನೀವು ಫಸ್ಟ್ ದಿನ Druvasarja ಸರ್ ಬಂದಾಗ ಇವರೆಲ್ಲರೂ ಬಂದಿದ್ರು. ಇವರೆಲ್ಲ ನಿಮ್ಮ ರೀಲ್ಸ್ ನ ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದಾರೆ ಎಷ್ಟೋ ಜನ ಇದ್ರಲ್ಲಿ.
ಹಾಂ ಮಾಡ್ಯಾರ.
ಇವರೆಲ್ಲರ ಸಪೋರ್ಟ್ ಇಂದ ಇವತ್ತು ಐವತ್ ದಿನ ಪೂರೈಕೆ ಆಗಿದೆ ಅಲ್ವಾ? ಐವತ್ ದಿನ ಪೂರೈಸಿದ್ದೀರಾ. ಇವರೆಲ್ಲರಿಗೂ ಒಂದು thanks ಹೇಳ್ಬೇಕು, ನಿಮ್ ಸ್ಟೈಲ್ ಅಲ್ಲಿ ಹೇಳ್ಬೇಕು. ಬೆಂಗ್
ನಿಮ್ಗೆಲ್ರಿಗೂ thanks ರೀ, ನಮ್ಮನ್ನ ಟಿವ್ಯಾಗೆಲ್ಲ ಫೋನ್ನಾಗ ಬರಕ್ ಮಾಡಿದ್ಕ.
ಅವ್ರೊಂದ್ಸತಿ ಹೇಳಿ, ನೀವೊಂದ್ಸತಿ ಹೇಳಿ.
ನಿಮಗೆಲ್ಲರಿಗೂ thanks ರೀ, ನಮ್ಮ ಟಿವ್ಯಾಗ ಫೋನಾಗ ಯೂಟ್ಯೂಬ್ನಾಗ ಎಲ್ಲದಕ್ಕೂ ಬರೋದಕ್ಕೆ.
ಆಯ್ತು, thank you so much, ಧನ್ಯವಾದಗಳು ನಿಮ್ಮಿಬ್ರಿಗೂ. ಹಾ, ಒಂದ್ ಡೈಲಾಗ್ ಹೇಳ್ಬಿಡ್ತೀನಿ. ಹೌದು. ಹಾ.
ಆತಿ ನಮ್ಮ ರಾಷ್ಟ್ರದ ಪ್ರ
ಓ,
ನಮ್ಮ ರಾಷ್ಟ್ರದ ಹಣ್ಣು ಯಾವ್ದ್ಲೆ? ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲೆ. ಹ್ಞೂನ್ಲೆ, ನೀನೇನ್ ಅನ್ಕಂದಿ? ನಾ ಟೊಮೆಟೊ ಅನ್ಕೊಂತಿದ್ದೆ. ಮಬ್ಬ ತರಕಾರಿ ಲೇ. ಎಲ್ಲ ಹಣ್ಣು ಅದಾವಲ್ಲ, ಅದಕ್ಕ ನಂಗೆ ಕನ್ಫ್ಯೂಷನ್ ಆಗ್ಬಿಡತ್ತೆ. ಹೌದನ?
thank you so much, thank you. ಹಾಗೆ ರೇಣುಕಾ ದೇಸಾಯಿ ದಯವಿಟ್ಟು ವೇದಿಕೆಗೆ ಬರಬೇಕು. ಋತಿಕ್ ಬಳ್ಳಾರಿ.
ಓಕೆ.
ರಿತಿಕ್ ಬಳ್ಳಾರಿ ಹಾಗೆ ಹನುಮೇಶ್. Yes, thank you Hanumesh ಅವರು. ಹಾಗೆ ಪೂಜಾ.
ಕಾಯ್ ಶಾಕ್ ಕರೆಂಟ್ ಹಿಡ್ದಂಗೆ ಮಾಡ್ತಾನೆ.
ಪೂಜಾ,
ನಾನು ಉತ್ತರ ಕನ್ನಡ.
ನಿಜವಾಗ್ಲೂ ಪಪ್ಪಿ ಸಿನಿಮಾ ಐವತ್ತು ದಿನಗಳನ್ನ ಪೂರೈಸಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಅಭಿನಯಿಸಿದ್ದಾರೆ ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರು ಹೇಗೆ ಅವ್ರ ಮನೆಗಳಲ್ಲಿ ಮಾತಾಡ್ತಾರೋ ಅಷ್ಟೇ ನ್ಯಾಚುರಲ್ ಆಗಿ ಆ ಒಂದು ತೆರೆ ಮೇಲೆ ಬಂದಿದ್ರಿಂದ ನಮ್ಮೆಲ್ರಿಗೂ ಅಷ್ಟು ಆಪ್ತವಾಗೋದಕ್ಕೆ ಕಾರಣ ಆಯ್ತು. ಈ ತಂಡದಿಂದ ಇನ್ನೂ ಹೆಚ್ಚಿನ ಚಿತ್ರಗಳು ಬರ್ಲಿ ಅಂತ ಎಲ್ಲರೂ ಸೇರಿ ವಿಶ್ ಮಾಡೋಣ. ಸಂಜನಾ ಮ್ಯಾಮ್, ನಿಮಗೆ ಪಪ್ಪಿ ಚಿತ್ರತಂಡದ ಪರವಾಗಿ ಒಂದು ಸ್ಮರಣಿಕೆಯನ್ನ ಕೊಡ್ತಿದ್ದಾರೆ, ದಯವಿಟ್ಟು ಸ್ವೀಕರಿಸಬೇಕು. ಆಯುಷ್ ಸರ್,
ಅಣ್ಣ, ಎರಡು.
ಒಂದ್ ನಿಮಿಷ, ಇವರು ಇಬ್ರು ಒಂದ್ ಒಂದೆರಡು ಮಾತಾಡ್ಬೇಕು, ಯೋಗಿ ಸರ್ ಹಾಗೆ ಸಂಜನಾ ಮ್ಯಾಮ್.
ಕೊಡ ಆ್ಯಂಗಲ್ ಬಂಗಾರ.
ಅಷ್ಟು.
ಫ್ರೇಮ್ ಕಡಿಮೆ ಮಾಡು, ಕಡಿಮೆ ಮಾಡಿ ಫ್ರೇಮ್, ಕಡಿಮೆ ಕಡಿಮೆ ಮಾಡಿ, ಇನ್ನೂ ಕಡಿಮೆ ಮಾಡಿ, ಇದಾಗಿತ್ತು.
ಹ್ಮ್.
ಜೊತೆಗೆ ಅದು ಆಡಿಯನ್ಸ್ ಆಗಿ ನಿಮ್ಗೆ ಏನ್ ಅನ್ಸ್ತು, ಎಷ್ಟು ಖುಷಿ ಕೊಡ್ತು ಸಿನಿಮಾ?
ಎಲ್ರಿಗೂ ನಮಸ್ಕಾರ. ಪಪ್ಪಿ ಸಿನಿಮಾ ಒಂದು ಒಳ್ಳೆ ಜರ್ನಿ ನಮ್ಗೆ ಆ್ಯಕ್ಚುಲಿ, because ನಾವು ಈ ಸಿನಿಮಾನ ಫಸ್ಟ್ ನಂಗೆ ಟ್ರೈಲರ್ ಸತ್ಯ ಹೆಗ್ಡೆ ಸರ್ ಕಳಿಸಿದ್ದು, ಈ ಥರ ನೋಡಿ ಒಂದು ಟ್ರೈಲರ್ ಬಂದಿದೆ ನೋಡಿ ತುಂಬ ಚೆನ್ನಾಗಿದೆ ಅಂತ ನೋಡಿದ್ವಿ. ಅದು ಫಸ್ಟ್ ಇಷ್ಟ ಆಗಿದೆ ರೈಟಿಂಗು, ಆಮೇಲೆ ಆ ಹ್ಯೂಮರು ತುಂಬ ಇಷ್ಟ ಆಗಿ ಇಮಿಡಿಯೇಟಾಗಿ ನಾನು ನಂಬರ್ ತೊಗೊಂಡು ಆಯುಷ್ ಮಲ್ಲಿ ಡೈರೆಕ್ಟ್ರು ಫೋನ್ ಮಾಡಿದೆ, ಈ ಥರ ಭಾಳ ಖುಷಿ ಆಗ್ತಿದೆ ನನಗೆ ಈ ಥರ ನೋಡೋಕ್ಕೆ, ಬರ್ತೀರಾ ಮಾತಾಡೋಣ ನೋಡೋಕೆ ಸಿನಿಮಾ ಅಂತ ಹೇಳಿದಾಗ ಅವರು ಟಕ್ಕಂತ ಊರಲ್ಲಿದ್ದರು. ಅದು ಮುಗಿಸಿ ಬಂದು ಬಂದ ಕೂಡಲೇ ಸಿನಿಮಾ ನೋಡೋಕೆ ಹೇಳಿ ಅಂತ ಹೇಳಿದ್ರು. ನಾವು ನೋಡಿದ್ವಿ ಸಿನಿಮಾನ, ಭಾಳ ಖುಷಿ ಆಯ್ತು. ಯಾಕಂದರೆ ಒಂದು ನಾವೇನು ಹೇಳ್ತೀವಿ, ಅವಾಗೆ ಶಿವಣ್ಣ ಸರ್ ಹೇಳ್ದಂಗೂ ಅಷ್ಟೇ, ಯಾವುದು ಮಾಸ್ ಕಂಟೆಂಟು ಅದು ಇದು ಏನೂ ಇಲ್ದಂಗೆ ಒಂದು ಕಂಟೆಂಟ್ ಇಟ್ಕೊಂಡು ಆ ಎಮೋಷನ್ನು ತುಂಬ ಅದ್ಭುತವಾಗಿ ಏನೋ ಒಂದು ರೈಟಿಂಗ್ ಇಟ್ಕೊಂಡು ಬರೆದಿರೋ ಸಿನಿಮಾ ಇದು. ಆಮೇಲೆ ಆ ಇನ್ನೊಂದೇನೆಂದರೆ ಭಾಳ ಖುಷಿಯಾಗಿದೆ ಏನಂದರೆ ಆ ಜಾನರ್ ಟಚ್ ಮಾಡಿರಲಿಲ್ಲ, ಅಂದರೆ ಈ ಮನೆ ಕಟ್ಟೋರಾಗಲಿ ಆ ಥರ ಯಾರು ಟಚ್ ಮಾಡಿರಲಿಲ್ಲ. ಸೊ ಆಮೇಲೆ ಉತ್ತರ ಕರ್ನಾಟಕದ ಭಾಷೆ ಎಷ್ಟು ಸೊಗಸು ಅಂದರೆ, because ಎಲ್ಲರೂ ನಾವೆಲ್ಲರೂ ಮಾತಾಡ್ತಾ ಮಾತಾಡ್ತೀವಿ, ಬಟ್ ಒಂದು ಸಿನಿಮಾ ಪೂರ್ತಿ ಅದು ಹಿಡ್ಕೊಂಡು ಅವನು ಎಲ್ಲೂ ಬೋರ್ ಆಗ್ದಂಗೆ ಪ್ರತಿ ಒಂದು ಹಂತದಲ್ಲೂ ನಗಿಸ್ತಾ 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 ಲಾಸ್ಟ್ ಎಮೋಷನ್ ತುಂಬಾ ಚೆನ್ನಾಗಿ ಮಾಡಿದೆ. ಆಮೇಲೆ ಆ ಒಂದು ಕಾಲಘಟ್ಟ ಏನು ಕೋವಿಡ್ ಟೈಮಲ್ಲಿ ಅದು ಹೋಗಿದ್ದಾರೆ, ಬಹಳ ತುಂಬಾ ಯೋಚನೆ ಮಾಡಿ ಆಸ್ ಎ ಟೆಕ್ನಿಷಿಯನ್ ಆಗಿ ಅಂತ ನಾನು ಹೇಳ್ಬೇಕು, ತುಂಬಾ ಯೋಚನೆ ಮಾಡಿ ಡೈರೆಕ್ಟರ್ ಮಾಡಿದ್ದಾರೆ. ಅದಕ್ಕೆ ಆ, ತುಂಬಾ ಸಪೋರ್ಟಿವ್ ಆಗಿ ಅಂದಪ್ಪ ಅವರು ಇದು ಮಾಡಿದ್ದಾರೆ. ಆಮೇಲೆ ನಮ್ಮ ಸುರೇಶ್ ಅಣ್ಣ ಅವರು, because ನಮ್ಮ ಸೀನಿಯರ್ ಅವರು, ಯಾವಾಗಲೂ ಹೇಳ್ತಿರ್ತೀನಿ, ಸರ್ ಅಣ್ಣ ಅಣ್ಣ ಬಂದಾಗ ಬಂದಾಗ ಹೇಳಿದೆ, ಬಹಳ ಖುಷಿ ಆಗುತ್ತೆ ಅಣ್ಣ ಈ ಥರ. ಯಾಕಂದ್ರೆ ಈ ಒಂದು ಕಾಲಘಟ್ಟದಲ್ಲಿ ಫಿಫ್ಟಿ ಡೇಸ್ ಸಿನಿಮಾ ಮಾಡೋದಂದ್ರೆ ಬಹಳ ದೊಡ್ಡ ವಿಷಯ. Because ನಾವು ಒಂದು ಟೆನ್ ಇಯರ್ಸ್ ಬ್ಯಾಕ್ ನಾವು ಇಂಡಸ್ಟ್ರಿ ಇದ್ದಾಗ ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಎಲ್ಲ ಕಾಮನ್ ಆಗಿತ್ತು. ಬಟ್ ಈಗ ಫಿಫ್ಟಿ ಡೇಸ್ ಓಡ್ಬೇಕು ಅಂದ್ರೆ ನನ್ನ ಬಹುಶಃ ಆಮೇಲೆ ನಮ್ಗೊಂದು ಅದೃಷ್ಟ ಏನಂದ್ರೆ ನಮ್ಮ ಸಂಸ್ಥೆಯಿಂದ ಡಿಸ್ಟ್ರಿಬ್ಯೂಟ್ ಆಗ್ತಿರೋ ಸಿನಿಮಾ ಫಿಫ್ಟಿ ಡೇಸ್ ಆಗಿದೆ. ಸೊ ಬಹಳ ಖುಷಿ ಇದೆ. ಆಮೇಲೆ ಈ ತಂಡಕ್ಕೆ ಆ, ಇನ್ನೂ ಇನ್ನೂ ಹೆಚ್ಚು ಒಳ್ಳೇದಾಗ್ಲಿ, ನೆಕ್ಸ್ಟ್ ಪ್ರಯತ್ನ ಮಾಡ್ತಿದ್ದಾರೆ ಅದಕ್ಕೂ ಒಳ್ಳೇದಾಗ್ಲಿ ಅಂತ ಆಲ್ the best ಹೇಳ್ತಾ ಇದೀನಿ. ಆಮೇಲೆ ಹುಡುಗರು jagadeesh ಮತ್ತು Adithya, ಆಮೇಲೆ ದುರ್ಗಪ್ಪನವರು, ಆ, ರೇಣುಕಾ ಮೇಡಮ್ ಅವರು, ಎಲ್ಲ ಪ್ರತಿಯೊಬ್ಬರು. ಆಮೇಲೆ ಮಾಮ ಆ, ಓಟಿ ಅವ್ರ ಹೆಸರು ಗೊತ್ತಿಲ್ರಿ, ಸಾರಿ, ಏನು ಕನಕಪ್ಪ ಅವರು ಅಷ್ಟೇ ಬಹಳ ಚೆನ್ನಾಗಿ ಮಾಡಿದ್ರು. ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಇದೇ ತರ ಇನ್ನೂ ಹೆಚ್ಚು ಹೆಚ್ಚು ಪ್ರಯತ್ನ ಪ- ಪ್ರಯತ್ನ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳು ಕೊಡಿ. ಆ, ಜನಗಳು ಅಷ್ಟೇ, ಯಾರು ನೋಡಿಲ್ಲ, ಬಹುಶಃ ಅವನ್ನೆಲ್ಲ ನೋಡಿರ್ತಾರೆ ಅನ್ಕೊಂತೀನಿ. ಯಾರು ನೋಡಿಲ್ಲ ಅವ್ರಿಗೆ ಆಗ್ಲೇ ಮೇಡಮ್ ಹೇಳ್ದಂಗೆ ಅಮೆಝಾನ್ ಅಲ್ಲಿ ಬರ್ತಾ ಇದೆ. ಇನ್ನೊಂದು ಪ್ರಾಬ್ಲಿ ಇನ್ನೊಂದು ಒಂದು ವಾರ ಅಥವಾ ಎರಡು ವಾರದಲ್ಲಿ ಅಮೆಝಾನ್ ಬರುತ್ತೆ. ಅಲ್ಲೂ ನೋಡಿ, ಇನ್ನೂ ನಿಮ್ಮ ಮೆಚ್ಚುಗೆ ತಿಳಿಸಿ, ಇನ್ನೂ ಹೆಚ್ಚು ಹೆಚ್ಚು ಸಹ- ಸಹಕಾರ ಮಾಡಿ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ. Thank you.
ಧನ್ಯವಾದಗಳು. ಸಂಜನಾ ma'am.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಇಡೀ ಆ, ಪಪ್ಪಿ ತಂಡಕ್ಕೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಸರ್ ಹೇಳ್ದಾಗೆ ಇವತ್ತಿನ ದಿನಗಳಲ್ಲಿ ಐವತ್ತು ದಿನ ಒಂದು ಸಿನಿಮಾ ಓಡೋದು ಜೋಕೆ ಅಲ್ಲ. ಆ್ಯಂಡ್ ಅದರಲ್ಲೂ ಹಲವಾರು ಸಿನಿಮಾಗಳು ಟೇಕ್ ಆಫ್ ಆಗುತ್ತೆ, ಬಟ್ ಅಂಥದ್ರಲ್ಲಿ ಹೊಸೊಬ್ಬರ ಸಿನಿಮಾ ಕಂಪ್ಲೀಟ್ ಆಗಿ ಥಿಯೇಟರ್ಸ್ ಹಿಟ್ ಮಾಡಿ ಐವತ್ತು ದಿನ ಕಂಪ್ಲೀಟ್ ಆಗಿದೆ ಅಂದರೆ, I think congratulation sir. ನಿಮ್ಮಿಂದ ಇನ್ನೂ ಹಲವಾರು ಸಿನಿಮಾಗಳು ಬರಲಿ. ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ. ಆ್ಯಂಡ್ ಟೂ ಕಿಡ್ಸ್, ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಕಂಗ್ರ್ಯಾಚುಲೇಷನ್ಸ್, ಇಡೀ ಟೀಮ್ಗೆ congrats.
Yes, thank you so much Ayush sir. ಮೊದಲಿಗೆ ಬಹುಶಃ ಸನ್ಮಾನ ಸಿಕ್ಕಿದ್ರೆ ಅಷ್ಟು ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದ್ ಸ್ವಲ್ಪ ಅವಮಾನದ ನಂತರ ಸಿಗೋ ಸನ್ಮಾನ ಗೆಲುವಿನ ತೂಕ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ?
ಆ, ಎಲ್ರಿಗೂ ನಮಸ್ಕಾರ. ಫಸ್ಟು ಖುಷಿಯ ವಿಷಯ, ಫಸ್ಟು ದುಃಖದ ವಿಷಯ. ಅದೇ ನಾನು ಫಸ್ಟು ನನ್ನ ಸಿನಿಮಾ ಪಪ್ಪಿ ಮಾಡಿದ್ದು film festival purposes, not a theatrically. ನಾನು ಥಿಯೇಟ್ರಿಕಲಿ ಅಂತ ಮಾಡಿಲ್ಲ, ಫಿಲಿಂ ಫೆಸ್ಟಿವಲ್ ಪರ್ಪೋಸಸ್ ಅಂತ ಮಾಡಿದಾಗ ಸೊ ಅಲ್ಲಿ ನಮ್ಮ ಫಿಲಮ್ ಸೆಲೆಕ್ಟ್ ಆಗಲ್ಲ, ಅದು ತುಂಬ ಅಂದರೆ ತುಂಬ ನೋವಾಗುತ್ತೆ. ಸೊ ರೀಸನ್ ಕೊಡ್ತಾರೆ ಅದಕ್ಕೆ ಏನಂತಂದ್ರೆ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಅದು ಒಬ್ಬ ಟೆಕ್ನಿಷಿಯನ್ಸ್ಗೆ ತುಂಬ ಹರ್ಟ್ ಆಗುತ್ತೆ. ಸೊ ಆಮೇಲೆ ಮಕ್ಕಳ ಅಭಿನಯ ಅಂತ ಮನಮುಟ್ಟುವಂತ ಇಲ್ಲ, ಅನ್ಫಿಟ್ ಫಾರ್ ಫೆಸ್ಟಿವಲ್ ಅಂತ ಅದು ತುಂಬಾ ನೋವಾಗುತ್ತೆ. ನಾನು ಅವತ್ತು ಈವ್ನಿಂಗ್ಗೆ ಸೊ ರಾಯರ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿ ಆ ಟ್ರೈಲರ್ ಬಿಡ್ತೀನಿ, ಅದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಸೊ ಅದೇ ಏನಂತಂದ್ರೆ ನಾವು ಯಾರೋ ಒಂದ್ ನಾಲ್ಕು ಜನ ಸೆಲೆ ಇವ್ರಿಗೋಸ್ಕರ ಸಿನಿಮಾ ಮಾಡೋದಲ್ಲ, ಆಡಿಯನ್ಸ್ಗೆ ಮಾಡೋದು. ಸೊ ಇದರಿಂದ ಪ್ರೂವ್ ಆಗುತ್ತೆ ಏನಂತಂದ್ರೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಸೆಲೆಕ್ಷನ್ ಆಗುತ್ತೆ ಅಂತ. ಫಸ್ಟ್ ಆಫ್ ಆಲ್ ಈ ಸಿನಿಮಾದ ಸಕ್ಸಸ್ಗೆ ಮೇನ್ ಕಾರಣ ಇವರೆಲ್ಲರೂ. ಯಾಕಂದ್ರೆ ಪ್ರತಿಯೊಂದು ಯಾವುದೇ ಬೇರೆ ಸಿನಿಮಾ ಫಂಕ್ಷನ್ಗೆ ಹೋದ್ರೂ ಅವರು ಮಕ್ಕಳನ್ನ ಕರೆಬಿಟ್ಟು ಒಂದು ರೀಲ್ಸ್ ಇದು ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ನಿಮಗೆ ತುಂಬಾ ತುಂಬಾ thanks ಆಗಿರ್ತೀನಿ. ಇದೇ ತರ ಕನ್ನಡ ಯಾವುದೇ ಸಿನಿಮಾ ಬರಲಿ, ಅದಕ್ಕೆ ಪ್ರೋತ್ಸಾಹ ನಿಮ್ ಪ್ರೋತ್ಸಾಹ ಇರಲಿ ಅಂತ ಹೇಳ್ತೀನಿ. ಆಮೇಲೆ ಮೇಡಮ್ ತುಂಬಾ thanks. So ಆಮೇಲೆ ಈ ಸಿನಿಮಾ ಆದ್ಮೇಲೆ ರೆಡಿ ಆದ್ಮೇಲೆ ಸೊ ಒಂದು ಟ್ರೈಲರ್ ಇದಾದ್ಮೇಲೆ ಒಂದು ಕಾಲ್ ಬರುತ್ತೆ, ಅದು ಯೋಗಿ ಸರ್ ಕಡೆಯಿಂದ. ಸೊ ನಾನು ನೋಡ್ಬೇಕು ಸಿನಿಮಾ ಅಂತ ನೋಡ್ತಾರೆ. ಸಿನಿಮಾ ನೋಡಿ ಆದ್ಮೇಲೆ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಹೇಳ್ಕೊಡ್ತಾರೆ. Thank you sir, Yogi sir. So ಯಾವಾಗ್ಲೂ ನಾವು ನಿಮಗೆ ಋಣಿಯಾಗಿರ್ತೀವಿ.
ಆಡಿಯೋ ರೈಸ್ ಮಾಡೋದು
ಈ ತರ ಕನ್ನಡ ಸಿನಿಮಾ ನಿಮ್ಮ ಸಂಸ್ಥೆಯಿಂದ ತುಂಬಾ ಬರಲಿ. ಸೊ ಅದು ಪಪ್ಪಿ ಸಿನಿಮಾ ನಿಮ್ಮ ಸಂಸ್ಥೆಯಿಂದ ಫಿಫ್ಟಿ ಡೇಸ್ ಆಗ್ತಾ ಇರೋದ್ರಿಂದ ತುಂಬಾ ಹೆಮ್ಮೆಯ ವಿಷಯ. ತುಂಬಾ thanks Karthik ಸರ್ಗೆ, ನಿಮ್ಗೆ ಯಾವತ್ತೂ ನಾನು ಋಣಿಯಾಗಿರ್ತಿದ್ದೀನಿ. ಆಮೇಲೆ ಈ ಸಿನಿಮಾ ರಿಲೀಸ್ ಆದ್ಮೇಲೆ ಶಿವಣ್ಣ ಅವ್ರು ನೋಡ್ತಾರೆ, ಅವರು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೂ ನಾನು ತುಂಬಾ ಹೃದಯ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಧ್ರುವ ಸರ್, ಧ್ರುವ ಸರ್ ನಮ್ಗೆ ಕಾಣದ ಹಿಂದೆ ಅದೇ ಸಿನಿಮಾ ಒಂದು ಒಂದು ಪ್ರೆಸ್ ಮೀಟಿಂಗ್ ಬಂದು ಅವರು ನಮ್ಗೆ ಒಂದು ಪ್ರೋತ್ಸಾಹ ಮಾಡಿದ್ರು ಅಂತ ನಿಮ್ಮೆಲ್ಲರಿಗೂ ಗೊತ್ತು.
Druvasarja.
ಅದ ಅದ್ರ ಹಿಂದೆ ನಮಗೆ ಎಲ್ಲಾ ತರ ಫೈನಾನ್ಸಿಯಲಿ ಎಲ್ಲಾ ತರದ ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ ಧ್ರುವ ಸರ್. ಯಾವಾಗ್ಲೂ ನಾನು ನಿಮ್ಗೆ ಋಣಿಯಾಗಿರ್ತಿದ್ದೀನಿ. ತುಂಬಾ ತುಂಬಾ thanks. ಆಮೇಲೆ ಸಿನಿಮಾಕ್ಕೆ ಆ ಮಕ್ಕಳಿಗೆ ಒಂದು ಸೈಕಲ್ ಬೇಕಂತ ಒಂದು ಒಂದು ಪ್ರೆಸ್ ಮೀಟ್ ಅಲ್ಲಿ ಕೇಳಿದಾಗ ರಮ್ಯಾ ಮೇಡಮ್ ಅವರು ಇಮಿಡಿಯೇಟ್ ಬಂದು ಮರುದಿನ ಬಂದು ಆ ಮಕ್ಕಳಿಗೆ ಒಂದು ಸೈಕಲ್ ಕೊಡಿಸ್ತಾರೆ. ರಮ್ಯಾ ಮೇಡಮ್ ತುಂಬಾ thanks. ಆಮೇಲೆ ವಿನಯ್ ರಾಜ್ಕುಮಾರ್ ಸರ್ ಅವರು ಒಂದು ಸ್ಟೇಟಸ್ ಹಾಕಿರೋದ್ರಿಂದ ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಒಂದು ಸ್ಪ್ರೆಡ್ ಆಗುತ್ತೆ. ತುಂಬಾ ಅಂದ್ರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಎಲ್ಲ ಸ್ಪ್ರೆಡ್ ಮಾಡ್ತಿದ್ದಾರೆ ಕಲಾವಿದರಿಗೆ. ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆಲ್ಲ ನಾನು ಋಣಿಯಾಗಿರ್ತಿದ್ದೀನಿ. ಎಸ್ಪೆಷಲಿ ನಿಮಗೆ ನಾನು ಋಣಿಯಾಗಿರ್ತಿದ್ದೀನಿ. ಇಂಥ ಸಿನಿಮಾ ಬರ್ತಾ ಇರಲಿ, ನೀವು ಖಂಡಿತ ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಲಿ ಅಂತ ನಾನು thanks ಹೇಳ್ತೀನಿ. Thank you.
ಧನ್ಯವಾದಗಳು sir.
Thanks. Shri Raghavendra ಸ್ವಾಮಿಗಳನ್ನ ಮನಸ್ಸಲ್ಲಿ ನೆನೆಸ್ಕೊಳ್ತಾ, ನಿಜವಾಗ್ಲೂ ಈ ಪಪ್ಪಿ ಮೂವಿ ಐವತ್ತು ದಿನ ಆಗುತ್ತೆ ಅಂತಂದು ನಾವು ಕನಸಲ್ಲೂ ಅನ್ಕೊಂಡಿದ್ದಿಲ್ಲ. ನಿಜವಾಗ್ಲೂ ಜನ ಅಷ್ಟು ಮೆಚ್ಕೊಂಡು, ಅದರಲ್ಲೇ ಮಾಧ್ಯಮದವರು ನಮಗೆ ಭಾಳ ಸಪೋರ್ಟಿವ್ ಆಗಿ ನಿಂತು, ಈ ಯಾವ ಲೆವೆಲ್ಗೆ ಅಂತಂದ್ರೆ ಏನ್ ನೋಡಿದ್ರು ಟ್ರೋಲಲ್ಲಿ ಅದೇ ಕಾಣ್ತಾ ಇತ್ತು ಪಪ್ಪಿ, ಅಷ್ಟು ಟ್ರೋಲ್ ಮಾಡಿದ್ದಾರೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ ನಿಮಗೆಲ್ಲ. ಅದೇ ರೀತಿ ಕೆ ಆರ್ ಜಿ ಅವರು ನಮಗೆ ನಿಜವಾಗ್ಲೂ ಯೋಗಿ ಸರ್, ಕಾರ್ತಿಕ್ ಸರ್ ಅವರು ಭಾಳ ಸಪೋರ್ಟಿವ್ ಆಗಿ ನಿಂತು ಈ ಐವತ್ತು ದಿನ ನಡೆಯೋಕ್ಕೆ ಕಾರಣ ಅವರು ಪಾತ್ರಧಾರಿಗಳು. ಅವ್ರಿಗೆಲ್ಲ ನೆನೆಸ್ಕೊಂಡು ಒಂದೆರಡು ಮಾತು ಮುಗಿಸ್ತೀನಿ.
Thank you so much sir, ಧನ್ಯವಾದಗಳು. ಪಪ್ಪಿ ಸಿನಿಮಾ ಐವತ್ತು ದಿನಗಳನ್ನ ಪೂರೈಸಿದೆ ಅಂದ್ರೆ ಅದಕ್ಕೆ ಕಾರಣವಾಗಿರುವಂತಹ ಮಾಧ್ಯಮ ಮಿತ್ರರು ಹಾಗೆ ಎಲ್ಲ ಕನ್ನಡದ ಜನತೆಗೆ ಹೃದಯ ಸ್ಪರ್ಶಿ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೀವಿ. Thank you so much sir, thank you.
ನೆಕ್ಸ್ಟ್ ಪಿಕ್ಚರ್ ಮಾಡ್ತಿದ್ವಿ ಪಪ್ಪಿಟ್ಟು. ಎಲ್ಲರಿಗೂ ನಮ್ಮ ಎಲ್ಲರೂ ನಮ್ಮನ್ನು ಸಪೋರ್ಟ್ ಮಾಡ್ರಿ. ಈ ವಾರ ಅಮ ಅಮೆಜಾನ್ ಪ್ರೈಮ್ ಅಲ್ಲಿ ಬರ್ತೈತೆ, ಎಲ್ಲಾರು ನೋಡ್ರಿ.
ಕೆಳಗಡೆ ಬ್ಯಾಗ್ ಒಂಚೂರು.